ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
राष्ट्रीय सलामी देगा, सलामी दे।
ನಮ್ಮ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು 76ನೇ ಗಣರಾಜ್ಯೋತ್ಸವವನ್ನು ಇಡೀ ನಮ್ಮ ದೇಶದಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ದಾರೆ. ಪ್ರತಿಯೊಂದು ಸರ್ಕಾರಿ ಶಾಲೆ ಆಗಿರ್ಬೋದು ಮತ್ತು ಸರ್ಕಾರಿ ಸಂಸ್ಥೆಗಳಾಗಿರ್ಬೋದು. ಇವತ್ತು ಡೆಲ್ಲಿಲಿ ನರೇಂದ್ರ ಮೋದಿಯವರು ಫ್ಲಾಗ್ ಹಾರಿಸ್ತಾರೆ. ಕರ್ನಾಟಕಕ್ಕೆ ಬಂದಾಗ ಸಿದ್ದರಾಮಯ್ಯ ಸಾಹೇಬರು ಕರ್ನಾಟಕದಲ್ಲಿ ಫ್ಲಾಗ್ ಹಾರಿಸ್ತಾರೆ. ಅದೇ ರೀತಿ ಎಲ್ಲ ಶಾಲೆಗಳಲ್ಲೂ ಆಚರಣೆ ಮಾಡ್ಕೊಬರ್ತಾರೆ. ಸಂವಿಧಾನನ ನಮ್ಗೆ ಮಾಡಿಕೊಟ್ಟಂಥ ಡಾಕ್ಟರ್ BR ಅಂಬೇಡ್ಕರ್ನ ನೆನೆಸ್ಕೊಳ್ಳೋಂಥ ದಿನ ಇವತ್ತು. ಮತ್ತು ಹಂಗೇನೆ ಸ್ವಾತಂತ್ರ್ಯಕ್ಕೋಸ್ಕರ ತ್ಯಾಗ ಮಾಡಿದಂಥ ಎಲ್ಲ ಮಹನೀಯರ ಗಣ್ಯ ವ್ಯಕ್ತಿಗಳನ್ನು ನೆನೆಸ್ಕೊತಾ ಇದು ಮಾಡ್ತಾ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತ ನನ್ನ ಮಾತನಾಡೋದು ಮುಗಿಸ್ತೇನೆ.